ಆಯ್ತು ಸರ್, ನೀವು ಎಲ್ಲಿಂದ ಬಂದಿದ್ದೀರಾ ಇದು ಮಿಷಿನ್?
ಹೌದು, ನಾವು ಮಾದಾಪುರದವರು.
ಮಾದಾಪುರದ ಸರ್. ಇದು ತಗೊಂಡೋಗಿ ಎಷ್ಟು ವರ್ಷ ಆಯ್ತು ಸರ್ ಇದು?
ಒಂದು ವರ್ಷದ ಮೇಲೆ ಆಯ್ತು.
ಒಂದು ವರ್ಷದ ಮೇಲೆ ಆಯ್ತು. ಹೇಗೆ ಯೂಸ್ ಆಗ್ತಿದೆ ಸರ್ ಇದು ಮಿಷಿನ್ ನಿಮಗೆ?
ತುಂಬ ಚೆನ್ನಾಗಿದೆ.
ಹಾಂ
ಕುಯ್ಲಿಕ್ಕೆಲ್ಲ ತುಂಬ ಸುಲಭ, ಆ್ಯಕ್ಚುಲಾಗಿ ತುಂಬ ಸುಲಭ ಇದೆ.
ಹಾಂ ಹೇಳಿ. ಹೌದಾ?
ಯಾವ ದೊಡ್ಡ ಎಷ್ಟು ದೊಡ್ಡ ಮರ ಇದ್ರೂ ಯೂಸ್ ಆಗುತ್ತೆ.
ಸೊ ನಿಮಗೆ ಸ್ಟಾರ್ಟಿಂಗಲ್ಲಿ ಮಿಷಿನ್ ಯೂಸ್ ಮಾಡೋಕೆ ಕಷ್ಟ ಆಯ್ತಾ?
ಸ್ವಲ್ಪ ಕಷ್ಟ ಆಯಿತು ಸ್ವಲ್ಪ ಕಷ್ಟ ಆಯಿತು ಅಂದರೆ ಇದು ಆ್ಯಕ್ಚುಲಿ ಹಾಕ್ಬೇಕಾದ್ರೆ ಸ್ವಲ್ಪ ಲೂಸಾಗಿ ಹಾಕೋಬೇಕು.
ಸ್ವಲ್ಪ ಕಷ್ಟ ಆಯ್ತು. ಓಕೆ
ಲೂಸಾಗಿ ಹಾಕೊಂಡ್ರೆ ಆಗುತ್ತೆ. ಟೈಟ್, ತುಂಬ ಟೈಟ್ ಮಾಡಿಕೊಂಡ್ರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಕಷ್ಟ ಆಗುತ್ತೆ.
okay
ನಮಗೆ ಸ್ಟಾರ್ಟಿಂಗಲ್ಲಿ ಅದು ಪ್ರಾಬ್ಲಮ್ ಆಯಿತು.
okay
but ನಾವೇ ಅರ್ಥ ಮಾಡ್ಕೊಂಡ್ವಿ, ಸ್ವಲ್ಪ ಲೂಸ್ ಮಾಡಿದ್ರೆ ಅದು ಆರಾಮಾಗಿ ಹೋಗುತ್ತೆ ಅಂತೇಳಿ ಅಂತ ಅರ್ಥ ಮಾಡ್ಕೊಂಡ್ವಿ. ತುಂಬ ಯೂಸ್ ಆಗುತ್ತೆ.
okay
ನಾವು ನನಗೆ ಒಂದು ಮೂರು ಸಾವಿರ ಅಡಿಕೆ ಗಿಡ ಇದೆ. ಆ ಮೂರು ಸಾವಿರ ಅಡಿಕೆ ಗಿಡನ ನಾನು ಇದರಲ್ಲೇ ಮಾಡಿಸಿ ಮಾಡಿದ್ದು.
okay ಓಕೆ.
ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ.
ಅಂದರೆ ಒಂದು ದಿವಸಕ್ಕೆ ಒಂದು ಎಷ್ಟು ಅಡಿಕೆ ಕುಯ್ಬೋದು ನಿಮ್ಮ ಪ್ರಕಾರ?
ಏನೊಂದು ಐದು ನಿಮಿಷ
ಐದು ನಿಮಿಷ ಅಲ್ಲ, ಆದರೂ ಒಂದು ದಿವಸಕ್ಕೆ ಎಷ್ಟು ಅಡಿಕೆ ಕುಯ್ಬೋದು?
ದಿವಸಕ್ಕೆ
ಕಮ್ಮಿ ಅಂದ್ರೆ ಒಂದು ಮೂವತ್ತೈದು.
ಒಂದು ಮೂವತ್ತೈದು ನಲ್ವತ್ತು ಗಿಡ ಇದು ಮಾಡ್ಬೋದು.
ಹೌದಾ?
ಹ್ಞೂ
ಓಕೆ. ಇದ್ರ ಮತ್ತೆ ಬೇರೆ ಏನಾದರೂ ನಿಮಗೆ ತೊಂದರೆ ಆಯಿತಾ?
ಎಷ್ಟು ದೊಡ್ಡ ಜೊಪ್ಪೆ, ಎಷ್ಟು ದೊಡ್ಡ ಇದು ಕ್ವಾಂಟಿಟಿ ಇದ್ರೂ ನೀವು ಅದ ಟರ್ನ್ ಮಾಡುವಂಥ ಫೆಸಿಲಿಟಿ ಇದೆ ಇದರಲ್ಲಿ.
ಹಾಂ, ಓಕೆ. ತಿರುಗಿಸೋದು ತಿರುಗಿಸೋದ್ರಿಂದ ನಮಗೆ ಎಲ್ಲ ಸೈಡ್ ಕುಯ್ಯೋದು ಕುಯ್ಬೋದು.
ಟರ್ನ್ ಮಾಡ್ಕೊಂಡು ತಿರ್ಗಿಸೋದು, ಯಾವ ಸೈಡ್ ಬೇಕಾದ್ರೂ, ಇಡೀ ಮರದಲ್ಲಿ ಯಾವ ಸೈಡ್ ಬೇಕಾದ್ರೂ ಕುಯ್ಬೋದು.
ಹ್ಞೂ. ಅದರಲ್ಲಿ ಮತ್ತೆ ಹ್ಯಾಂಗಿಂಗ್ ಇದಿದೆ ಅಲ್ವಾ, ಅದನ್ನು ನೀವು ತೆಗೆದುಬಿಟ್ಟು ನಿಮಗೆ ಕೆಳಗೆ ಬೀಳಿಸಿ ಕೊಯ್ದಿದ್ರ ಅಲ್ಲ ಹ್ಯಾಂಗಿಂಗಲ್ಲೇ ಕೊಯ್ದಿರ?
ಇಲ್ಲ ಇಲ್ಲ, ನಾನು ಬೀಳ್ಸೆ ಕುಯ್ದಿದ್ದು, ಬೀಳ್ಸೆ ಹ್ಯಾಂಗಿಂಗ್ ಬಂದು ಪ್ರತಿ ಸರಿ ನೀವು ಇಳಿಸ್ಬೇಕು,
ಬೀಳಿಸಿ ಕೊಯ್ದು ಅದರಿಂದ ನಿಮಗೆ ಅದು ಇಳಿಸ್ಬೇಕು. ಅಂದರೆ ನೀವು ಎರಡರ ಮೇಲೆ ಇಳಿಸ್ ಕೊಯ್ಲಿಕ್ಕೆ ಆಗಲ್ಲ. ಅದರಿಂದ ನೀವು
ಆಗೋದಿಲ್ಲ, ಇಳಿಸ್ಕೊಂಡು ವಾಪಸ್ ಹತ್ಸ್ಬೇಕು.
ಅದು ಹ್ಯಾಂಗಿಂಗ್ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಮರದಲ್ಲಿರೋ ಎಲ್ಲ ಜಂಪನ್ನು ಒಂದೇ ಸಲ ಇಳಿಸ್ಬೋದು.
ರ ಎಲ್ಲ ಜೊಪ್ಪೆನ ಒಂದೇ ಸರಿ ಬೀಳ್ಸ್ಕೊಬೋದು.
ಸೊ ಅದನ್ನ ಅದು ನಿಮಗೆ ಇದು ಎಲ್ಲ.
ಹ್ಮ್ ಒಂದು ಐದು ನಿಮಿಷಕ್ಕೆ ಎಲ್ಲ ಬೀಳ್ಸ್ಕೊಬೋದು.
ಸೊ ನಿಮಗೆ ಇದು ಒಂದು ವರ್ಷದಲ್ಲಿ ಬೇರೆ ಏನಾದರೂ ಅದು ರಿಪೇರಿ ಆ ಥರ ಏನಾದರೂ ಪ್ರಾಬ್ಲಮ್ ಅಂತ?
ಏನು ರಿಪೇರಿ ಇರಲಿಲ್ಲ. ಇವತ್ತು ನಾನು ಆ್ಯಕ್ಚುಲಿ ರಿಪೇರಿ ಏನು ತಂದಿದ್ದೆ ಅಂದ್ರೆ, ಈ ಬ್ಲೇಡ್ ಬಂದು ಶಾರ್ಪ್ ಇಲ್ಲ.
ಹಾಂ, ಓಕೆ.
ಶಾರ್ಪ್ ಮಾಡೋಕ್ಕೆ ನಮ್ಮ ಹತ್ರ ಇದಿರಲಿಲ್ಲ, ಹಂಗಾಗಿ ನಾನು ತಂದಿದ್ದಷ್ಟೇ ಬಿಟ್ಟರೆ ಇನ್ನು ಬೇರೆ ಯಾವುದೂ ಇರಲಿಲ್ಲ.
ಹ್ಞೂ ಹ್ಞೂ ಓಕೆ. ಸೊ ವೀಕ್ಷಕರೇ, ಇದು ಏನಂತ ಹೇಳಿದ್ರೆ ಇದನ್ನು ಯಾವತ್ತು ನೀವು ಕುಯ್ದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಗ್ರೀಸ್ ಹಾಕಿ ಮಾಡಬೇಕು ಯಾವತ್ತು, ಯಾಕಂದರೆ ಇಲ್ಲಾಂದರೆ ಬೇಗ ರೆಸ್ಟ್ ಹಿಡಿದು ಹಾಳಾಗುತ್ತೆ. ಸೊ ಇದು ಅವರು ಸ್ವಲ್ಪ ಮಾಡ್ಲಿಕ್ಕೆ ಸ್ವಲ್ಪ ಇದು ಮಾಡಿದ್ರಿಂದ ಸ್ವಲ್ಪ ರೆಸ್ಟ್ ಹಿಡ್ದಿತ್ತು ಅದರಿಂದ.
ಹಂಗೆ ಅಲ್ಲ, ಇವ್ರು ಹೇಳಿಕೊಟ್ಟಿದ್ರು, ನಮಗೆ ಮರ್ತೋಗಿತ್ತು.
ಹಾಂ, ಓಕೆ. ಅದು ಅಂದರೆ ಅದು ಮತ್ತೆ ನೋಡಿ ಇಲ್ಲಿ ಎಲ್ಲ ಗ್ರೀಸ್ ಹಾಕ್ಬೇಕು.
ಹೇಳಿಕೊಟ್ಟಿದ್ರು, ಮತ್ತೆ ಇಲ್ಲಿ ಗ್ರೀಸ್ ಹಾಕ್ಬೇಕು ಅನ್ನೋ ಅಂದಿದ್ರು, ಅದು ನಮಗೆ ಮರ್ತೋಯ್ತು.
ಸೊ ಇವರೆಲ್ಲ ಸ್ವಲ್ಪ ಮೇಂಟೈನ್ ಮಾಡಿದರೆ ತೊಂದರೆ ಇಲ್ಲ, ಆದರೂ ತುಂಬ ಅವರು ಯೂಸ್ ಮಾಡಿದ್ರಿಂದ ಸ್ವಲ್ಪ ಈ ರಬ್ಬರ್ ಎಲ್ಲ ಸೌದೋಗಿದೆ.
ಹ್ಮ್
ಸೊ ಅವರು ಅದು ಬೇಕು ಅಂತ ಹೇಳಿದ್ರು. ನಾನು ಹೇಳಿದೆ ಇದು ಇಷ್ಟು ಹೋದ್ರೂ ಏನು ತೊಂದರೆ ಇಲ್ಲ, ಇದ್ರಲ್ಲೂ ನಡೀತದೆ, ಇದ್ರಲ್ಲೂ ಅದು ಕುಯ್ಲಿಕ್ಕೆ ಏನು ತೊಂದರೆ ಇಲ್ಲ.
ಇಲ್ಲ, ತುಂಬ ಚೆನ್ನಾಗಿದೆ.
ಹ್ಞೂ,
ಯಾರು ಬೇಕಾದ್ರೂ ತಗೋಬೋದು. ನಾನು ಹೇಳೋ ಪ್ರಕಾರ ಯಾರು ಬೇಕಾದ್ರೂ ತಗೋಬೋದು.
ತಗೋಬೋದಲ್ಲ. ಈಗ ನೀವು ನೀವು ತಗೊಂಡು ಆಲ್ರೆಡಿ ಈಗ ಒಂದು ವರ್ಷ ಆಯಿತು.
ಒಂದು ಹಾಂ ಒಂದು ನಾವು ದೊಡ್ಡವರು ಯೂಸ್ ಮಾಡಬೇಕು ಅಂತೇನಿಲ್ಲ.
ನಿಜ ಹೇಳ್ಬೇಕಂದ್ರೆ ಇವರು ತಗೊಂಡೋಗಿ ಒಂದು ವರ್ಷದಿಂದ ಇವತ್ತೇ ಬಂದಿರೋದು. ಈ ಇಷ್ಟು ದಿವಸ ಅವ್ರು ಯೂಸ್ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಒಂದು ಎರಡು ಡೌಟ್ ಮಾತ್ರ ಕೇಳಿದರು, ವಿಡಿಯೋ ಕಾಲ್ ಮಾಡಿದ್ದೆ.
ಹೌದು
ಅವ್ರಿಗೆ ಹೇಗೆ ಅದನ್ನ ಇದು ಮಾಡಬೇಕು ಅಂತ ಡೆಮೋ ಕೂಡ ನಾನು ವಿಡಿಯೋ ಕಾಲಲ್ಲೇ ತೋರಿಸಿದ್ದೆ.
ಹೌದು,
ಅದಾದಮೇಲೆ ಅವ್ರಿಗೆ ಆಲ್ಮೋಸ್ಟ್ ಒನ್ ಇಯರ್ ಆಯ್ತಾ ಬಂತು. ಇವತ್ತೇ ಅವರು ನನ್ನ ಹತ್ರ ಬಂದ್ಬಿಟ್ಟು ಈ ಥರ ಒಂದು ಹೋಗಿದೆ, ಪ್ರಾಬ್ಲಮ್ ಆಗಿದೆ, ಅದು ಸ್ವಲ್ಪ ಹಾಂ ಅವ್ರು ಕೊ ಹಾಂ
ಇಲ್ಲ ತೊಂದರೆ ಇಲ್ಲ. ದುಡ್ಡಿಗೆ ವರ್ತ್, ದುಡ್ಡಿಗೆ ವರ್ತ್. ಏನಂದ್ರೆ ನಮ್ಮ ಇಲ್ಲಿ ಏನು ಮಾಡ್ಬೇಕಂದ್ರೆ, ಇಲ್ಲ, ನಿಮ್ಮದು ರೆಸ್ಪಾನ್ಸ್ ಚೆನ್ನಾಗಿತ್ತು ಸರ್.
ಸರ್, ನಮ್ಮ ಕಡೆಯಿಂದ ಹೆಂಗಿತ್ತು ರೆಸ್ಪಾನ್ಸ್ ಸರ್?
ಹೌದು, ಇವತ್ತು ಕೂಡ ಕ್ಲೋಸ್ ಆಗಿತ್ತು ಶಾಪ್, ನನಗೆ ಓಪನ್ ಮಾಡಿಸಿ ನನಗೆ ಬಂದು ಇದು ಮಾಡಿದ್ದೀರ.
ಚೆನ್ನಾಗಿತ್ತಲ್ವ? ಈಗ ನಾವು ನಿಮಗೆ ಹೌದು, ಇವ್ರು ಬಂದ ಮೇಲೆ ಇವ್ರು ಬೇಕು ಅಂತ ಹೇಳಿದ್ಮೇಲೆ ನಾನು ಬಂದು ಶಾಪ್ ಓಪನ್ ಮಾಡಿದ್ದೀನಿ. ಶಾಪ್ ಓಪನ್ ಮಾಡ್ಬಿಟ್ಟು ಅವ್ರಿಗೆ ಏನು ಬೇಕಾದ ಐಟಮ್ ನಾನು ಕೊಡ್ತಾ ಇದ್ದೀನಿ sir. So thank you sir. ನೀವು.